ಕಾದ ಹಂಚಿನ ಮೇಲೆ ಮೊಸರನ್ನ ಹಾಕಿ ರೆಸ್ಟೋರೆಂಟ್ನವರು ಕೂಡ ಈ ಗುಟ್ಟನ್ನು ಹೇಳೋದಿಲ್ಲ, ತುಂಬಾ ಉಪಯೋಗ ಆಗುತ್ತೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಮೊದಲನೇ ಟಿಪ್, ಶರ್ಟನ್ನು ಹಾಕೋಬೇಕಾದ್ರೆ ನೋಡಿ ಈ ರೀತಿ ತೋಳಿನ ಪಟ್ಟಿ ಹತ್ರ ಬಟನನ್ನು ಹಾಕೋಬೇಕು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಆ ಥರ ಆಗ್ತಿದ್ರೆ ತುಂಬ ಬಿಗಿಯಾಗಿದೆ, ಹಾಕೊಳ್ಳೋಕ್ಕಾಗ್ತಿಲ್ಲ ಅಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ. ಈ ಥರ ಒಂದು ಪಿನ್ನನ್ನು ತಗೊಂಡು ನೋಡಿ ಇದನ್ನು ಈ ರೀತಿ ಬಟನ್ ಹತ್ರ ಹಾಕ್ಕೊಂಡು ಈಸಿಯಾಗಿ ಈ ಕಡೆಯಿಂದ ಹೀಗೆ ತೆಗೆದ್ರೆ ಸಾಕು, ಈಸಿಯಾಗಿ ಶರ್ಟ್ನ ಗುಂಡಿಯನ್ನು ಸುಲಭವಾಗಿ ಪಟಾಪಟ ಅಂತೇಳಿ ಶ್ರಮ ಪಡದೆ ಹಾಕ್ಕೊಳ್ಬೋದು. ನಂತರ ಈ ಪಿನ್ನನ್ನು ಈಸಿಯಾಗಿ ಕೂಡ ರಿಮೂವ್ ಮಾಡಬಹುದು. ಈ ಒಂದು ಸಿಂಪಲ್ ಟಿಪ್ ಇಷ್ಟ ಆದರೆ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಗೋಧಿ ಹಿಟ್ಟಿನ ಕವರನ್ನು ತೊಗೊಂಡಿದ್ದೀನಿ, ಅಥವಾ ಯಾವುದಾದ್ರು ಕಾಳುಗಳ ಕವರ್ ಆಗಿರಬಹುದು. ಈ ರೀತಿ ಹಿಟ್ಟಿನ ಕವರು ಓಪನ್ ಮಾಡಿರ್ತೀವಿ, ಸ್ವಲ್ಪ ಹಿಟ್ಟನ್ನು ಬಳಸಿರ್ತೀವಿ, ಹಾಗೆ ಇಟ್ಟರೆ ಹಾಳಾಗುತ್ತೆ. ಅದ್ರ ಬದಲಿಗೆ ಈ ರೀತಿ ಎರಡು ಬಾರಿ ಒಂದು ಕಡೆ ಮಡಚಬೇಕು, ಇನ್ನೊಂದು ಬಾರಿ ಆಪೋಸಿಟ್ ಸೈಡ್ ಮಡ್ಚ್ಕೋಬೇಕು. ನಂತರ ನೋಡಿ ಸೈಡ್ನಲ್ಲಿ ಮಡ್ಚ್ಕೊಂಡು ಈ ರೀತಿ ಲಾಕ್ ಮಾಡಿದರೆ ಇದೊಂದು ಚೂರು ಕೂಡ ಚೆಲ್ಲೋದಿಲ್ಲ ಹೊರಗಡೆ. ಮತ್ತು ನೋಡಿ ಈ ರೀತಿ ಕ್ಲೀನಾಗಿ ಕೂಡ ಇರುತ್ತೆ. ನೋಡಿ ಈ ಥರ ಮಡ್ಚ್ಕೊಂಬಿಟ್ಟು ನಂತರ ಈ ರೀತಿ ಒಳಗಡೆ ಹಾಕಿ ಲಾಕ್ ಮೆಥಡಲ್ಲಿ ಮಡಚಬೇಕಾಗುತ್ತೆ. ಈ ಒಂದು ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ಮುಂದಿನ ಟಿಪ್ ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ಈ ಜೀನ್ಸ್ ಪ್ಯಾಂಟ್ಗಳನ್ನ ಈ ಥರ ಮಡಚಿ ಇಟ್ಬಿಡ್ತೀವಿ. ಅದ್ರ ಜೊತೆಗೆ ಟೀ ಶರ್ಟನ್ನು ಕೂಡ ಅಷ್ಟೇ ಹೀಗೆ ಮಡಚಿಡ್ತೀವಿ. ಇದ್ರ ಬದಲಿಗೆ ಈ ಒಂದು ಮೆಥಡಲ್ಲಿ ಮಡಚಿ ನೋಡಿ, ಹೆಚ್ಚು ಜಾಗ ಕೂಡ ಬೇಕಾಗಲ್ಲ, ಕಡಿಮೆ ಜಾಗದಲ್ಲಿ ನಾವು ಸಾಕಷ್ಟು ಬಟ್ಟೆಗಳನ್ನು ಜೋಡಿಸಿಟ್ಕೊಳ್ಬಹುದು. ಮತ್ತು ನೋಡೋದಕ್ಕೂ ಕೂಡ ಅಷ್ಟೇ ಕ್ಲೀನಾಗಿ ನೀಟಾಗಿ ಕಾಣಿಸುತ್ತೆ. ಯಾವ ಥರ ಅಂತ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಜೀನ್ಸ್ ಪ್ಯಾಂಟನ್ನು ಈ ರೀತಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡು ಸೈಡ್ನಲ್ಲಿ ಸ್ವಲ್ಪ ಮಡ್ಚ್ಕೊಂಡಿದ್ದೀನಿ. ನಂತರ ಕೆಳಭಾಗದಿಂದ ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸ್ತಾ ಇದೆ. ಇವಾಗ ಟೀ ಶರ್ಟನ್ನು ತೊಗೊಂಡಿದ್ದೀನಿ. ಟೀ ಶರ್ಟನ್ನು ತೊಗೊಂಡು ಈ ರೀತಿ ಹಾಕಿ ಒಂದು ಸೈಡ್ನಲ್ಲಿ ನೋಡಿ ಒಂದು ಸ್ಲೀವನ್ನು ತಗೊಂಡು ಈ ರೀತಿ ಹಿಂಭಾಗಕ್ಕೆ ಮಡಚಿ ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೊಂದು ಕಡೆ ಕೂಡ ಅಷ್ಟೇ ಇದೇ ಒಂದು ವಿಧಾನದಲ್ಲಿ ನಾನು ಮಡ್ಚ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಮಡ್ಚ್ಕೊಂಡು ಸ್ಲೀವನ್ನು ತೋಳನ್ನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಬಿಟ್ಟು ಇದರ ಮಧ್ಯದಲ್ಲಿ ಜೀನ್ಸ್ ಪ್ಯಾಂಟನ್ನು ಇಟ್ಟು ನೋಡಿ ಈ ಕಡೆ ಭಾಗದಿಂದ ಒಳಗೆ ಈ ರೀತಿ ಲಾಕ್ ಒಂದು ಮೆಥಡಲ್ಲಿ ಮಡ್ಚ್ಬಿಟ್ರೆ ಒಂಚೂರು ಕೂಡ ಜರುಗೋದಿಲ್ಲ. ಟ್ರಾವೆಲ್ ಮಾಡಬೇಕಾದ್ರೆ ಈ ವಿಧಾನದಲ್ಲಿ ಬಟ್ಟೆಗಳನ್ನು ಮಡ್ಚಿಟ್ಕೊಂಡ್ರೆ ಒಂದು ಸೆಟ್ ಬೇಕಾದಾಗ ನಮ್ಗೆ ಹಾಗೆ ಈಸಿಯಾಗಿ ತಗೊಳ್ಬಹುದು, ಹೆಚ್ಚು ಜಾಗ ಕೂಡ ಬೇಕಾಗೋದಿಲ್ಲ, ನೋಡೋದಕ್ಕೂ ಕೂಡ ಕ್ಲೀನಾಗಿ ನೀಟಾಗಿ ಇರುತ್ತೆ. ಮುಂದಿನ ಟಿಪ್, ಕತ್ರಿ ಮೊಂಡಾಗ್ಬಿಟ್ಟಿದೆ ಅಂತಂದರೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ ಈ ಕತ್ರಿ ಅನ್ನೋದು ಎಷ್ಟು ಮೊಂಡಾಗಿದೆ, ಒಂಚೂರು ಕೂಡ ಕಟ್ಟಾಗ್ತಾ ಇಲ್ಲ.
ಇದನ್ನು ನಾನು ಯಾವ ಥರ ಶಾರ್ಪ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಈಸಿಯಾಗಿ ಶಾರ್ಪ್ ಮಾಡ್ಕೊಳ್ಬಹುದು. ಇವಾಗ ಕತ್ರಿಗೆ ಸ್ವಲ್ಪ ಮೇಣವನ್ನು, ನಾನಿಲ್ಲಿ ಕ್ಯಾಂಡಲನ್ನು ತೊಗೊಂಡಿದ್ದೀನಿ, ಅದನ್ನು ಈ ರೀತಿ ಕತ್ರಿ ಆ ಕಡೆ ಈ ಕಡೆ ನೋಡಿ ಎರಡೂ ಕಡೆ ಮೇಣವನ್ನು ಹಚ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಎರಡು ಕಡೆ ಹಚ್ಕೋಬೇಕಾಗುತ್ತೆ. ಮೇಣವನ್ನು ಹಚ್ಚಿದ ನಂತರ ಯಾವುದಾದ್ರು ಒಂದು ಹಳೆಯದಾಗಿರುವಂಥ ಸೆರಾಮಿಕ್ ಕಪ್ಪನ್ನು ತಗೊಳ್ಳಿ. ಸೆರಾಮಿಕ್ ಕಪ್ಪನ್ನು ತಗೊಂಡು ಈ ರೀತಿ ಇಟ್ಕೊಂಡು ನಂತರ ನೋಡಿ ಒಂದು ಹತ್ತರಿಂದ ಹದಿನೈದು ಬಾರಿ ಈ ರೀತಿ ಉಜ್ಕೋಬೇಕಾಗತ್ತೆ ಎರಡೂ ಕಡೆಗಳಲ್ಲಿ. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ತುಂಬಾ ಚೆನ್ನಾಗಿ ಕತ್ರಿ ಅನ್ನೋದು ಶಾರ್ಪ್ ಆಗುತ್ತೆ, ಹರಿತಾಗುತ್ತೆ. ಇದಕ್ಕೆಲ್ಲ ದುಡ್ಡು ಕೊಟ್ಟು ಸಾಣೆ ಇಡಿಸೋದೆಲ್ಲ ಬೇಕಾಗಿಲ್ಲ. ಈಸಿಯಾಗಿ ಮನೆಯಲ್ಲಿ ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿದರೆ ಸಾಕು, ತುಂಬಾ ಶಾರ್ಪ್ ಆಗಿಬಿಡುತ್ತೆ. ನೋಡಿ ಇವಾಗ ನಾನು ಮೇಣನ ಹಚ್ಚಿ ಈ ರೀತಿ ಕಪ್ಪನ್ನು ಹಿಂಭಾಗದಲ್ಲಿ ಉಜ್ಕೊಳ್ತಾ ಇದ್ದೀನಿ. ಸರಕ್ ಸರಕ್ ಅಂತೇಳಿ ಕಟ್ಟಾಗುತ್ತೆ, ಅಷ್ಟು ಹರಿತಾಗುತ್ತೆ, ಅಷ್ಟೊಂದು ಶಾರ್ಪ್ ಕೂಡ ಆಗಿಬಿಡುತ್ತೆ. ನೋಡಿ ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕವರ್ ಅನ್ನೋದು ಕಟ್ ಆಗ್ತಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ನಾನೀಗ ಸ್ಟವನ್ನು ಹಚ್ಕೊಂಡು ಹಂಚನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಇವಾಗ ಹಂಚಿನ ಮೇಲೆ ಮೊಸರನ್ನು ಹಾಕ್ತಾ ಇದ್ದೀನಿ. ರೆಸ್ಟೋರೆಂಟ್ನವರು ಕೂಡ ಈ ಒಂದು ಗುಟ್ಟನ್ನು ಹೇಳೋದಿಲ್ಲ ಅಂತ ಹೇಳಿ ಹೇಳಿದೆ. ಹೌದು, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತೇಳಿ ನಿಮಗೆ ಅರ್ಥ ಆಗುತ್ತೆ. ಇವಾಗ ಕಾದಿರುವಂಥ ಹಂಚಿನ ಮೇಲೆ ಒಂದೂವರೆ ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಹತ್ತು ಗೋಡಂಬಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಹತ್ತರಿಂದ ಹನ್ನೊಂದು ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯನ್ನು ತೊಳೆದು ಹಾಕಿದ್ದೀನಿ. ಮೊಸರಿನಲ್ಲಿರುವಂಥ ನೀರಿನಂಶ ಎಲ್ಲ ಸಪ್ರೇಟ್ ಆಗಿದೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಹೀಗೆ ಸ್ವಲ್ಪ ಹೊತ್ತು ನಾವು ಉರಿತಾ ಇದ್ದರೆ ಒಂದು ಐದು ನಿಮಿಷದಲ್ಲಿ ಈ ನೀರಿನಂಶ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೋಡಿ ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ ಅಲ್ವಾ, ನೀರಿನ ಅಂಶ ಎಲ್ಲ ಫುಲ್ಲು ಕಡಿಮೆ ಆಗ್ತಾ ಬರ್ತಾ ಇದೆ. ಹಾಗೆ ಗೋಡಂಬಿ ಮತ್ತು ಹಸಿರು ಮೆಣಸಿನ್ಕಾಯಿ ಕೂಡ ಈ ಮೊಸರಿನ ಜೊತೆಗೆ ತುಂಬ ಚೆನ್ನಾಗಿ ಬ್ಲೆಂಡ್ ಆಗ್ತಾ ಇದೆ, ಇದರ ಅಂಶವನ್ನೆಲ್ಲ ಹೀರ್ಕೊಳ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ ನೋಡಿ, ತುಂಬಾ ಉಪಯೋಗ ಆಗುತ್ತೆ. ನೋಡಿ ಇವಾಗ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಾ ಬಂತು, ಇದು ಗಟ್ಟಿಯಾಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡ್ರೆ ಆಯಿತು. ಇದೀಗ ರೆಡಿಯಾಗಿದೆ ನೋಡಿ, ಪನ್ನೀರ್ ಥರ ರೆಡಿಯಾಗಿದೆ. ಇದು ಪನ್ನೀರ್ ರೀತಿಯಲ್ಲಿ ಆಗಿದೆ. ಇವಾಗ ಇದನ್ನು ನಾನು ಒಂದು ಮಿಕ್ಸರ್ ಜಾರ್ಗೆ ಅಥವಾ ಬ್ಲೆಂಡರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಹಂಚಿನ ಮೇಲೆ ಟೊಮೆಟೊನ ತೊಳೆದು ಸ್ಲೈಸಸ್ ಆಗಿ ಕಟ್ ಮಾಡಿಕೊಂಡು ಟೊಮೆಟೊ ತುಂಡುಗಳನ್ನು ಈ ರೀತಿ ಹಂಚಿನ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಒಂದು ಮೂರು ಟೊಮೆಟೊನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಎರಡೂ ಕಡೆ ಈ ರೀತಿ ಬೇಯಿಸ್ಕೋಬೇಕಾಗತ್ತೆ. ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಎರಡು ಕಡೆ ಬೇಯಿಸ್ಕೋಬೇಕು. ಇದು ಸ್ವಲ್ಪ ಸಾಫ್ಟ್ ಆಗುತ್ತೆ ಮತ್ತು ಬಣ್ಣ ಕೂಡ ಅಷ್ಟೇ ಸ್ವಲ್ಪ ಬದಲಾಗುತ್ತೆ, ಗೊತ್ತಾಗುತ್ತೆ ನೋಡಿ. ಈ ರೀತಿ ಸ್ವಲ್ಪ ಹೊತ್ತು ಎರಡು ಕಡೆ ಒಂದೆರಡೆರಡು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಈ ರೀತಿ ಟೊಮೆಟೊ ಸಾಫ್ಟ್ ಆದಮೇಲೆ ಇದನ್ನು ಕೂಡ ಈಗ ಏನು ನಾವು ಮೊಸರಿನ ಜೊತೆಗೆ ಗೋಡಂಬಿ ಮತ್ತು ಹಸಿರು ಮೆಣಸಿನ್ಕಾಯಿ ಸೇರಿಸಿ ಚೆನ್ನಾಗಿ ನಾವು ಬೇಯಿಸ್ಕೊಂಡಿದ್ವಲ್ಲ, ತವಾ ಮೇಲೆ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದ್ರ ಜೊತೆಗೆ ಟೊಮೆಟೊ ಏನು ನಾವು ಫ್ರೈ ಮಾಡ್ಕೊಂಡಿದ್ವಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಇವಾಗ ನಾನು ಇದನ್ನು ನುಣ್ಣಗೆ ನಾನು ರುಬ್ಕೊಳ್ತಾ ಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಆಗುತ್ತೆ ಅಂತೇಳಿ ನೀವೇ ನೋಡ್ಬೋದು ಈಗ. ನೋಡಿ ಇವಾಗ ಇದನ್ನು ನಾನು ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡಿದ್ದಾಗಿದೆ. ಯಾವ ರೀತಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡಿ. ಈ ಒಂದು ಮಸಾಲೆ ಈಗ ರೆಡಿಯಾಗಿದೆ, ಸೂಪರಾಗಿದೆ. ಇವಾಗ ಸ್ಟವನ್ನು ಹಚ್ಚಿ ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿಟ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕಿದ್ದೀನಿ. ಜೀರಿಗೆನ ಹಾಕಿದ ನಂತರ ಒಂದೆರಡು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬಣ್ಣ ಅನ್ನೋದು ಬದಲಾಗುತ್ತೆ, ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕಾಗುತ್ತೆ ಹಸಿ ವಾಸನೆ ಹೋಗೋವರೆಗೂ. ಹೆಚ್ಚು ನಾವು ಇದಕ್ಕೆ ಏನು ಶ್ರಮ ಪಡೋದು ಬೇಡ, ಪಟ ಪಟ ಅಂತ ಹೇಳಿ ನಾವು ಮಾಡ್ಕೊಳ್ಬಹುದು. ನೋಡಿ ಇವಾಗ ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದ್ರ ಜೊತೆಗೆ ನಾನು ರಾತ್ರಿನೇ ಕಾಬೂಲ್ ಕಡಲೆಕಾಳನ್ನು ನೆನೆಸಿ ಇಟ್ಟಿದ್ದೆ. ಅದನ್ನು ಕುಕ್ಕರ್ಗೆ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ನೀರು, ಉಪ್ಪನ್ನು ಹಾಕಿ ಅದನ್ನು ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇವಾಗ ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಲ್ವ, ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ ಇಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಹುರಿದು ನಂತರ ಬೇಯಿಸಿ ಇಟ್ಕೊಂಡಿರೋಂಥ ಕಾಬೂಲ್ ಕಡಲೆಕಾಳನ್ನು ಹಾಕ್ಕೊಂಡಿದ್ದೀನಿ. ಈ ಕಡಲೆಕಾಳನ್ನು ಹಾಕಿದ ನಂತರ ಇದ್ರ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕಾಗತ್ತೆ. ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಉಪ್ಪನ್ನು ಹಾಕಿದ ನಂತರ ಇದ್ರ ಜೊತೆಗೆ ಒಂದು ಚೂರೇ ಚೂರು ಬೆಲ್ಲ ಕೂಡ ಸೇರಿಸ್ಕೋಬೇಕಾಗತ್ತೆ. ಇದರಿಂದ ರುಚಿ ಅನ್ನೋದು ಇನ್ನಷ್ಟು ಜಾಸ್ತಿ ಕೂಡ ಆಗುತ್ತೆ, ತುಂಬಾ ರುಚಿಯಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ ಕಮೆಂಟ್ ಮೂಲಕ ಬರೆದು ತಿಳಿಸಿ ಹೇಗೆ ಬಂದಿತ್ತು ಅಂತೇಳಿ, ತಪ್ಪದೆ ಮಿಸ್ ಮಾಡಿದೆ. ಈಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕಿದ್ದೀನಿ. ಮಸಾಲೆನ ಹಾಕಿದ ನಂತರ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಬೇಕಾಗುತ್ತೆ. ಇದು ಒಂದು ಕುದಿ ಬಂದರೆ ಸಾಕಾಗುತ್ತೆ, ಹೆಚ್ಚು ಹೊತ್ತು ಇದನ್ನು ಬೇಯಿಸಬೇಕು ಅನ್ನೋದು ಏನಿಲ್ಲ. ನೋಡಿ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಕಲರ್ಫುಲ್ಲಾಗಿರುವಂಥ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಗ್ರೇವಿ ಅನ್ನೋದು ರೆಡಿಯಾಗಿಬಿಡುತ್ತೆ. ಪನ್ನೀರ್ ಬೇಕಿದ್ದರೂ ಹಾಕಿ ಮಾಡ್ಕೊಳ್ಬಹುದು ಈ ಒಂದು ಗ್ರೇವಿ ರೆಸಿಪಿಯನ್ನು, ಕ್ಯಾಪ್ಸಿಕಮ್ ಹಾಕಿ ಮಾಡ್ಕೊಳ್ಬಹುದು, ಅಥವಾ ಈ ರೀತಿ ಕಾಳುಗಳನ್ನು ನೆನೆಸಿಟ್ಟು ಕೂಡ ಮಾಡ್ಕೊಳ್ಬಹುದು. ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಗ್ರೇವಿ ಎಲ್ಲ ಹೇಗಿರುತ್ತೋ ಹಾಗೇ ಇರುತ್ತೆ. ಅದಕ್ಕಾಗಿ ಹೇಳಿದ್ದು ನಾನು, ರೆಸ್ಟೋರೆಂಟ್ನವರು ಕೂಡ ಈ ಒಂದು ಗುಟ್ಟನ್ನು ಹೇಳೋದಿಲ್ಲ ಅಂತೇಳಿ. ಒಂದು ಕುದಿ ಚೆನ್ನಾಗಿ ಬಂದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿಬಿಟ್ರೆ ರುಚಿಕರವಾದಂತಹ ಗ್ರೇವಿ ರೆಡಿಯಾಗಿಬಿಡುತ್ತೆ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಅಪರೂಪಕ್ಕೆ ಡಿಫ್ರೆಂಟಾಗಿ ಗ್ರೇವಿ ತಿನ್ನಬೇಕು ಅಂತ ಅನಿಸಿದಾಗ ಈ ಒಂದು ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಚಪಾತಿ ಜೊತೆಗೆ, ಪೂರಿ ಜೊತೆಗೆ, ದೋಸೆ ಜೊತೆಗೆ, ಅನ್ನ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಾಗಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ರೀತಿಯ ಹೆಚ್ಚಿನ ವಿಡಿಯೋಗಳನ್ನ ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all.